ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀದಯಾನಂದಚರಣೌ ಮನಸಾ ಸ್ಮರಾಮಿ, ಶ್ರೀಚಿದ್ರೂಪಾನಂದಚರಣೌ ಶಿರಸಾ ನಮಾಮಿ, ಪುನರ್ ಪುನರ್ನಮಾಮಿ. ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಪ್ರಾತಃ ಕಾಲದ ಶುಭೋದಯಗಳು. ಕೇನೋಪನಿಷತ್ತಿನ ಮೂರನೇ ಖಂಡದ 11ನೆಯ ಮಂತ್ರವನ್ನು ಅಭ್ಯಾಸ ಮಾಡೋಣ. ಅಥೇಂದ್ರಮಬ್ರುವನ್ಮಘವನ್ನೇತದ್ವಿಜಾನೀಹಿ ಕಿಮೇತದಕ್ಷಮಿತಿ ತಥೇತಿ ತದಭ್ಯದ್ರವತ್ತಸ್ಮಾಷ್ಟಿರೋದಧೇ. ಆತ್ಮೀಯರೇ, ಈ ಒಂದು ಶ್ಲೋಕದ ಅನ್ವಯವನ್ನು ಮಾಡ್ತಾ ಅರ್ಥ ತಿಳಿಯೋಣಂತೆ. ಅಥ ಇಂದ್ರಂ ಮಘವನ್ ಏತತ್ ಯಕ್ಷಂ ಕಿಂ ಏತತ್ ವಿಜಾನೀಹಿ ಇತಿ ಅಬ್ರುವನ್ ತಥಾ ಇತಿ ತತ್ ಅಭ್ಯತ್ರವತ್ ತಸ್ಮಾತ್ ತಿರೋಧಧೆ. ಅಥ ಅಂದರೆ ಈ ವಾಯುದೇವನಿಗೆ ಗರ್ವಭಂಗವಾಗಿ ಹಿಂದಿರುಗಿ ಬಂದ ಮೇಲೆ 100 ಯಜ್ಞಗಳನ್ನು ಮಾಡಿ ಪುಣ್ಯಗಳಿಸಿ ಇಂದ್ರ ಪದವಿಯನ್ನು ಪಡೆದ ಇಂದ್ರನನ್ನು ನೋಡಿ ದೇವತೆಗಳು, ಹೇ ಮಗವನ್ ಅಂದರೆ ಹೇ ಮಗವಂತ, ಅವನು ಎಲ್ಲ ದೇವತೆಗಳಿಗೂ ಒಡೆಯ, ಜೊತೆಗೆ ಬಲವುಳ್ಳವನಾದ್ರಿಂದ ಅವನನ್ನು ಭಗವಂತ ಭಗವನ್ ಅಂತ ಹೇಳಿ ಕರೀತಾರೆ. ಆವಾಗ ಆ ದೇವತೆಗಳು, ಹೇ ದೇವೇಂದ್ರನೇ, ನೀನು ಆ ಯಕ್ಷನ ಬಳಿ ಏನೋ ಆ ಸ್ವರ್ಗೀಯ ವ್ಯಕ್ತಿಯಂತೆ ಅಥವಾ ಮಹಾಭೂತದಂತೆ ಕಾಣಿಸುತ್ತಿರುವಂಥ ಅವನ ಬಳಿ ಹೋಗಿ ನೀನು ತಿಳಿದುಕೊಂಡು ಬಾ, ಅವನು ಯಾರು ಅಂತ ಹೇಳಿದಾಗ ಇಂದ್ರ ಕೂಡ ಹಾಗೆ ಆಗಲಿ ಅಂತ ಹೇಳಿ ಆ ಯಕ್ಷನ ಬಳಿ ಹೋಗ್ತಾನೆ. ಆ 100 ಯಜ್ಞಗಳನ್ನು ಮಾಡಿ ದೇವಲೋಕದ ರಾಜನಾದಂಥ ಇಂದ್ರನಿಗೆ ಹೆಚ್ಚು ಅವಮಾನವನ್ನು ಮಾಡಬಾರ್ದು ಅಂತ ಯೋಚಿಸಿ ಇಂದ್ರ ಆ ಯಕ್ಷನ ಬಳಿ ಬರುತ್ತಲೇ ಯಕ್ಷರೂಪವಾಗಿ ಕಾಣಿಸ್ಕೊಂಡಂತಹ ಬ್ರಹ್ಮನು ಮಾಯವಾಗ್ತಾನೆ.
ಆತ್ಮೀಯರೇ, ಇಲ್ಲಿ ದೇವೇಂದ್ರನು ಕೂಡ ಅಹಂಕಾರದಿಂದಲೇ ಆ ಯಕ್ಷನ ಬಳಿ ಬರ್ತಾನೆ. ಆದರೆ ಆ ಇಂದ್ರ ಬರ ವೇಳೆಗೆ ಯಕ್ಷನೂ ಕೂಡ ಕಣ್ಮರೆಯಾಗ್ತಾನೆ. ಯಾಕೆಂದರೆ ಇಂದ್ರನಲ್ಲಿರುವಂಥ ಗರ್ವವನ್ನು ಕುಗ್ಗಿಸಬೇಕು ಅಂತ ಹೇಳಿ. ಆ ಕ್ಷಣದಲ್ಲೇ ಇಂದ್ರನಿಗೆ ಅರಿವು ಮೂಡುತ್ತೆ, ತಾನು ಗರ್ವದಿಂದ ಬಂದಿದ್ದು ಆ ಯಕ್ಷನಿಗೆ ತಿಳಿದಿದೆ ಎನ್ನುವ ಬೇಸರದಿಂದ ದೇವೇಂದ್ರನು ಪ್ರಾರ್ಥನೆಯ ಮೂಲಕ ಯಕ್ಷನನ್ನ ತಿಳಿಯಬೇಕು, ಅವನು ಯಾರಿಂದ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಅವನ ಮನಸ್ಸಿಗೆ ಗೋಚರ ಆಗುತ್ತೆ. ಜೊತೆಗೆ ಯಾವ ಅಗ್ನಿ ಮತ್ತು ವಾಯು ಇಬ್ಬರು ಹತಾಶರಾಗಿ ಆ ಯಕ್ಷನಿಂದ ಅವಮಾನಿತನಾಗಿ ಮರಳಿ ಹೋದಾಗ ಅವರಂತೆ ತಾನೂ ಕೂಡ ಅವಮಾನದಿಂದ ಮರಳಿ ಹೋಗಬಾರ್ದು ಅಂತ ಹೇಳಿ ದೇವೇಂದ್ರನು ಆ ಯಕ್ಷನನ್ನ ಕುರಿತು ಧ್ಯಾನಿಸ್ತಾನೆ. ಆತ್ಮೀಯರೇ, ಇಲ್ಲಿ ಪ್ರಾರ್ಥನೆ ಖಂಡಿತ ತನ್ನಲ್ಲಿರುವಂಥ ಅಹಂಕಾರವನ್ನು ಕೂಡ ನಾಶ ಮಾಡುತ್ತೆ. ಈ ಜ್ಞಾನವನ್ನು ಉಳ್ಳಂಥ ದೇವೇಂದ್ರ ಆ ಯಕ್ಷನನ್ನು ಕುರಿತು ಪ್ರಾರ್ಥನೆ ಮಾಡ್ತಾನೆ. ಪ್ರಾರ್ಥನೆಯ ಮೂಲಕ ತನ್ನನ್ನು ತಾನು ಯಕ್ಷನಿಗೆ ಅಥವಾ ನಾವು ಯಾವ ದೇವತೆಗಳನ್ನು ಕುರಿತು ಪ್ರಾರ್ಥನೆ ಮಾಡ್ತೀವೋ ಆ ದೇವತೆಗಳಿಗೆ ನಾವು ಶರಣಾದಂತೆ, ಜೊತೆಗೆ ನಮ್ಮಲ್ಲಿರುವಂತಹ ಅಹಂಕಾರದ ಸಮರ್ಪಣೆಯೂ ಆಗಿರುತ್ತೆ. ಯಾಕೆಂದರೆ ಯಾವ ಪ್ರಯತ್ನದಿಂದ ಅವರು ಯಕ್ಷನು ಯಾರು ಎಂದು ತಿಳಿಯುವುದಕ್ಕೆ ಸಾಧ್ಯವಾಗಲಿಲ್ವೋ ಅಂತಹ ಯಕ್ಷ ರೂಪವಾದಂತಹ ಆಕಾಶದಲ್ಲಿ ಅಂತರ್ಧಾನನಾದಂತಹ ಆ ಪರಬ್ರಹ್ಮನನ್ನು ಕುರಿತು ಪ್ರಾರ್ಥನೆಯ ಮೂಲಕ ಆ ಯಕ್ಷನ ವಿಚಾರವನ್ನು ತಿಳಿಬೇಕು ಅಂತ ಹೇಳಿ ಮಾನಸಿಕವಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ. ಹಾಗಾದರೆ ಮುಂದಿನ ಮಂತ್ರದಲ್ಲಿ ಏನಾಯಿತು, ಉಪನಿಷತ್ತು ಏನು ತಿಳಿಸುತ್ತೆ ಅನ್ನೋದನ್ನು ವಿಚಾರ ಮಾಡೋಣಂತೆ. ಈ 11ನೇ ಮಂತ್ರದ ಕನ್ನಡ ಅನುವಾದವನ್ನು ನೋಡೋಣ.
ಸುರರು ಇಂದ್ರನ ಬಳಿಗೆ ಬರುತ್ತಲೆ ಶಕ್ತಿವಂತನೇ ಶ್ರೇಷ್ಠನೇ, ನೀನು ತೆರಳುತ್ತ ಯಕ್ಷನಾರಿಹ ನೆಂದು ಅರಿವುದು ಎನ್ನಲು. ಹಾಗೆ ಆಗಲಿ ಎನ್ನುತ್ತ ಇಂದ್ರನು ಭರದಿ ಯಕ್ಷನ ಬಳಿಯಲಿ ಬರುತ್ತಲಿರುತ್ತಿರೆ ಯಕ್ಷ ಕ್ಷಣದಲ್ಲಿ ಮಾಯವಾದನು ತೋರದೆ. ಆತ್ಮೀಯರೇ, ಉಪನಿಷತ್ತಿನ ಸಂಸ್ಕೃತ ಮಂತ್ರದ ಈ ಸುಲಭವಾಗಿ ನಾವು ಕನ್ನಡದಲ್ಲಿ ಅರ್ಥ ಮಾಡ್ಕೋಬೋದು. ಮುಂದಿನ 12ನೆಯ ಮಂತ್ರದಲ್ಲಿ ಉಪನಿಷತ್ತು ಏನು ವಿಚಾರವನ್ನು ತಿಳಿಸಿದೆ ಅಂತ ನೋಡೋಣ. ಸ ತಸ್ಮಿನ್ನೇವಾಕಾಶೇ ಸ್ತ್ರಿಯಮಾಜಗಾಮ ಬಹುಶೋಭಮಾನಾಮುಮಾಂ ಹೈಮವತೀಂ ತಾಂ ಹೋವಾಚ ಕಿಮೇತದ್ಯಕ್ಷಮಿತಿ. ಈ ಮಂತ್ರದ ಅನುವಾದ ಸಮೇತ ವಿಚಾರ ಮಾಡೋಣಂತೆ. ಕನ್ನಡದಲ್ಲಿ ಹೀಗೆ ತಿಳಿಸ್ತಾ ಇದ್ದಾರೆ. ಆಗ ಇಂದ್ರನು ಯಕ್ಷ ಮರೆಯಾಗಿರುವ ಗಗನದ ತಾಣದಿ ಶ್ರೇಷ್ಠ ಸೌಂದರ್ಯದಲ್ಲಿ ಶೋಭಿಪ ಸ್ವರ್ಣ ತೇಜದಿ ಹೊಳೆಯುವ ಆಯಿ ಮಾಲೆಯ ಪುತ್ರಿ ಉಮೆಯಳ ಹೈಮಪತಿಯೊಡೆ ಬರುತ್ತಲೀ ಈತ ಯಕ್ಷನು ಆರಂ ಇರುವನು ನೀನು ಪೇಳ್ಪುದು ಎಂದನು. ಆತ್ಮೀಯರೇ, ಈ ಸಂಸ್ಕೃತ ಮಂತ್ರವನ್ನು ನಾವು ಅನ್ವಯ ಮಾಡ್ತಾ ತಿಳಿಯೋಣಂತೆ. ತಸ್ಮಿನ್ ಆಕಾಶ ಏವ ಹೈಮವತೀಂ ಬಹುಶೋಭಾಯಮಾನಂ ಸ್ತ್ರೀಯಂ ಆಜಗಾಮ ತಾಮಹ ಏತತ್ ಯಕ್ಷಂ ಕಿಂ ಇತಿ. ಅಂದರೆ ಇಂದ್ರನು ಆ ಯಕ್ಷನ ಬಳಿ ಬರಬೇಕಾದ್ರೆ ಆ ಯಕ್ಷನು ಅಂದರೆ ಬ್ರಹ್ಮವು ಅಂತರ್ಧಾನವಾದುದನ್ನು ನೋಡಿ ಇಂದ್ರ ನಿರುತ್ಸಾಹನಾಗ್ತಾನೆ. ಆ ದುಃಖದಿಂದ ಇಂದ್ರನು ಅಂತರ್ಧಾನವಾದಂತಹ ಆ ರೂಪವನ್ನು ಧ್ಯಾನಿಸ್ತಾ ತನ್ನ ಇಷ್ಟ ದೇವತೆಯಾದ ವಿದ್ಯಾರೂಪೆಯಾದ ಪರಮೇಶ್ವರಿಯನ್ನು ಕುರಿತು ಭಕ್ತಿಯಿಂದ ಸ್ತುತಿ ಮಾಡ್ತಾ ಮನಸ್ಸಿನಲ್ಲಿ ಧ್ಯಾನ ಮಾಡ್ತಾ, ಅಗ್ನಿವಾಯುಗಳಂತೆ ನಾನು ಬಂದ ಕೆಲಸವನ್ನು ಮಾಡದೆ ಹಿಂದಿರಗಬಾರದು ಎಂದು ಆ ದೇವಿಯನ್ನು ಪ್ರಾರ್ಥನೆ ಮಾಡ್ತಾನೆ. ಆ ಪ್ರಾರ್ಥನೆಗೆ ಆಕಾಶದಲ್ಲಿ ಹೈಮವತಿ ಅಂದರೆ ಸುವರ್ಣ ಆಭರಣಗಳನ್ನು ಧರಿಸಿದಂತಹ ಹಾಗೂ ಹಿಮವಂತನ ಮಗಳಾದ ಹೈಮವತಿ ಅತ್ಯಂತ ಶೋಭಾಯಮಾನವಾಗಿದ್ದಾಳೆ. ಅವಿದ್ಯಾ ಕಾರ್ಯಗಳಾದ ಸಮಸ್ತಕ್ಕೂ ಬೇರೆಯಾದಂತಹ ಬಹುಕಾಂತಿಯುಳ್ಳಂತಹ ಅವಿದ್ಯೆಯನ್ನು ಕಳೆಯುವುದರಿಂದ ಶ್ರೇಷ್ಠವಾದ ಬ್ರಹ್ಮವಿದ್ಯಾ ಸ್ವರೂಪವಾಗಿಯೂ ಇರುವ ಆ ಸ್ತ್ರೀಯಂ ಅಂದರೆ ಬ್ರಹ್ಮವಿದ್ಯಾ ಮೂರ್ತಿಯಾದಂತಹ ಸ್ತ್ರೀಯನ್ನು ಕುರಿತು ಆಜಗಾಮ ಸಮೀಪವನ್ನು ಸೇರಿದನು ಇಂದ್ರ. ಈ ತಾಂ ಆ ಪ್ರಸಿದ್ಧವಾದ ಸ್ತ್ರೀ ರೂಪವನ್ನು ನೋಡಿ ಏತತ್ಯಕ್ಷಂ ಎಲ್ಲರಿಗೂ ತೋರಿ ಅಗ್ನಿವಾಯು ದೇವತೆಗಳಿಗೆ ಅವಮಾನ ಮಾಡಿ ಮತ್ತೆ ಕಾಣದಂತೆ ಹೋದ ಆ ಮಹಾಭೂತ ಸ್ವರೂಪವು ಏನು ಎಂದು ಆ ಉಮೆಯ ಬಳಿ ನಿಂತಹ ಇಂದ್ರನು ಕೇಳ್ತಾನೆ. ಆ ಯಕ್ಷನು ನಿಂತಹ ಸ್ಥಳದಲ್ಲೇ ಆ ತೇಜಪುಂಜವಾದಂತಹ ಸುಂದರ ಮನಮೋಹಕ ಸ್ತ್ರೀಯನ್ನು ಕಾಣ್ತಾನೆ. ಅವಳನ್ನೇ ಉಮಾ ಅಂತ ಕೂಡ ಹೇಳುವುದು ಅವನಿಗೆ ಅರ್ಥವಾಯಿತು. ಉಮಾ ಶಕ್ತಿ ದೇವತೆ. ಭಗವಂತನು ಹೊಂದಿರುವ ಶಕ್ತಿ ಮತ್ತು ಜ್ಞಾನದ ರೂಪವಾಗಿ ಇಂದ್ರನು ಆ ಶಕ್ತಿಯಾದಂತಹ ಉಮೆಯಲ್ಲಿ ಕಾಣ್ತಾನೆ. ಭಗವಂತನ ಜ್ಞಾನವಾಗಿ ಉಮಾ ವೇದಗಳ ಪ್ರತೀಕವಾಗಿರ್ತಾಳೆ. ಅಂತೆಯೇ ಅವಳು ಅಷ್ಟೊಂದು ಸುಂದರವಾಗಿರ್ತಾಳೆ ಎನ್ನಬೇಕಾದರೆ ಶಂಕರರು ತಮ್ಮ ಭಾಷ್ಯದಲ್ಲಿ ಹೇಳಿದ ಹಾಗೆ ಜ್ಞಾನಕ್ಕಿಂತ ಹೆಚ್ಚು ಸುಂದರವಾದುದು ಯಾವುದೂ ಇರುವುದಿಲ್ಲ. ಜ್ಞಾನದ ಸಂಕೇತವಾಗಿಯೇ ಉಮಾ ಇಲ್ಲಿ ಕಾಣಿಸ್ಕೊತಾಳೆ.
ಆತ್ಮೀಯರೇ, ಯಾವಾಗ ಸ್ವಯಂ ಪ್ರಕಾಶವಾದಂತಹ ಆ ಸಚ್ಚಿದಾನಂದ ರೂಪದಲ್ಲಿ ಅರಿವಿನಲ್ಲಿ ನಿಂತಾಗ ಅವಿದ್ಯೆಗೂ ತತ್ಕಾರ್ಯಕ್ಕೂ ವಿಲಕ್ಷಣವಾದ ಜಗತ್ತನ್ನೇ ಬೆಳಗುತ್ತಿರುವಂತಹ ಆ ಜ್ಯೋತಿ ಸ್ವರೂಪವನ್ನು ದರ್ಶನ ಮಾಡ್ತಾನೆ. ಮನಸ್ಸು ಅಂತರ್ಮುಖವಾಗಿ ಇಂದ್ರನು ಆ ಶ್ರೇಷ್ಠವಾದ ಬ್ರಹ್ಮವಿದ್ಯಾ ಸ್ವರೂಪಿಯಾದಂತಹ ಆ ಸ್ತ್ರೀ ರೂಪದಲ್ಲಿ ನೋಡಿ ಶುದ್ಧ ಮನಸ್ಸಿಂದ ನಮಸ್ಕಾರ ಮಾಡ್ತಾನೆ. ನಂತರ, ಹೇ ಮಾತೆ, ಅಗ್ನಿಯನ್ನು ವಾಯುವನ್ನು ಅವಮಾನ ಮಾಡಿ ನನಗೆ ತೋರದೆ ಹೋದ ಆ ಭೂತ ಸ್ವರೂಪವೇನು, ಆ ಸ್ವರ್ಗ ವ್ಯಕ್ತಿ ಏನು, ನನಗೆ ಆ ಯಕ್ಷನ ಬಗ್ಗೆ ತಿಳಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ಎಂದು ತನ್ನ ಅಹಂಕಾರವನ್ನು ಬದಿಗಿಟ್ಟು ಇಂದ್ರನು ವಿನಯ ವಿಧೇಯತೆಯಿಂದ ಪ್ರಾರ್ಥನೆ ಮಾಡ್ತಾನೆ. ಆತ್ಮೀಯರೇ, ಪ್ರಾರ್ಥನೆ ನಮ್ಮಲ್ಲಿರುವಂತಹ ಅಹಂಕಾರವನ್ನು ನಾಶ ಮಾಡಿ ಶುದ್ಧವಾದ ನಿಶ್ಚಲವಾದಂತಹ ಮನಸ್ಸಿನಲ್ಲಿ ಆ ಉಮೆಯನ್ನು ನೋಡಿದ ಕಾರಣದಿಂದ ಆ ಉಮೆಯು ಉಮೆಯಾಗಿರುವುದಿಲ್ಲ, ಜ್ಞಾನ ಸ್ವರೂಪದಂತೆ ಕಾಣಿದಂತಹ ಶಕ್ತಿ ಸ್ವರೂಪಲಾಗಿ ಆ ಉಮೆಯನ್ನು ಕಂಡ ಇಂದ್ರನು ತನ್ನ ಎಲ್ಲ ಗರ್ವವನ್ನು ಬದಿಗಿಟ್ಟು ಉಮೆಯಲ್ಲಿ ಶರಣಾಗ್ತಾನೆ. ಶರಣಾಗಿ ಆ ಒಂದು ಯಕ್ಷನ ನಿಜ ಸ್ವರೂಪ ಏನು, ಅವನ ಬಗ್ಗೆ ನನಗೆ ತಿಳಿಸೆಂದು ಪ್ರಾರ್ಥನೆ ಮಾಡ್ತಾನೆ. ಆತ್ಮೀಯರೇ, ನಾವು ಕೂಡ ಅಂತಹ ಅನೇಕ ಸಂದರ್ಭಗಳು ಬೇರೆ ಬೇರೆ ರೀತಿ ನಮ್ಮಲ್ಲೂ ಇರ್ತವೆ. ಆದರೆ ತಕ್ಷಣ ನಾವು ಗರ್ವದಿಂದ ನನಗೆ ಸಾಧ್ಯವಿದೆ ಈ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ, ಅಥವಾ ಮತ್ತೊಬ್ಬರ ಹಲವು ಸಂದರ್ಭದಲ್ಲಿ ಉಂಟಾಗುವಂತಹ ಮಾತುಗಳನ್ನು ನಾವು ಆಡುವುದಕ್ಕೆ ಸ್ವತಃ ನಾನೇ ಎನ್ನುವಷ್ಟು ಗರ್ವದಿಂದ ನಾವಿರ್ತೀವಿ. ಆದರೆ ಎಂಥ ಸಂದರ್ಭ ಬಂದರೂ ಕೂಡ ನಾವು, ಹೇ ಭಗವಂತ, ನೀನಿದಕ್ಕೆ ಸರಿಯಾದ ಉತ್ತರವನ್ನು ಕೊಡುವಂತೆ ನನಗೆ ಮನಸ್ಸನ್ನು ಜ್ಞಾನದ ಮೂಲಕ ಪ್ರಚೋದಿಸು. ಹೇ ಭಗವಂತ, ನನ್ನಲ್ಲಿ ಬರುವಂಥ ಇಂಥ ಅನೇಕ ಸಮಸ್ಯೆಗಳನ್ನು ಸರಿಯಾಗಿ ಬಗೆಹರಿಸುವಂತೆ ನನಗೆ ಮಾಡು ಎನ್ನುವ ನನ್ನ ಆ ಶರಣಾಗತಿ, ಆ ಪ್ರಾರ್ಥನೆ ನಾವು ಎಂತಹ ಕಷ್ಟಕರವಾದ ಸಮಸ್ಯೆಗಳನ್ನು ಕೂಡ ಬಗೆಹರಿಸಬಹುದು. ಆತ್ಮೀಯರೇ, ಈ ಉಪನಿಷತ್ತು ಸಾಂಕೇತಿಕವಾಗಿ ಈ ಒಂದು ಕಥಾ ರೂಪದಲ್ಲಿ ನಮಗೆ ಈ ಮೂರನೆಯ ಖಂಡದಲ್ಲಿ 12 ಮಂತ್ರಗಳ ಮೂಲಕ ತಿಳಿಸ್ತಾರೆ. ಆದರೆ ಅದಕ್ಕೆ ಉತ್ತರವಾಗಿ ವಿದ್ಯಾದಾಯಕಿಯಾಗಿ ಬಂದಂತಹ ಉಮೆ ನಾಲ್ಕನೆಯ ಭಾಗದಲ್ಲಿ ಏನು ಉತ್ತರವನ್ನು ಕೊಡ್ತಾಳೆ ಎನ್ನುವುದನ್ನು ನಾವು ಕೇನೋಪನಿಷತ್ತಿನ ಮುಂದಿನ ನಾಲ್ಕನೆಯ ಭಾಗದಲ್ಲಿ ವಿಚಾರ ಮಾಡೋಣಂತೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭೋಲೋ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸ್ವಾಮಿ ಚಿದ್ರೂಪಾನಂದ ಸರಸ್ವತಿ ಜಿ ಕಿ ಜೈ. ಓಂ ತತ್ಸತ್.